ಶ್ರಾವಣಿ, ನೀ ಹುಡುಗನ ಹುಡುಗಿನ?
ಹುಡುಗ ಅಕ್ಕ.
ಮತ್ತೆ ಯಾವಾಗ ನೋಡಿದ್ರು ಪ್ಯಾಂಟ್ ಹಾಕೊಂಡಿರ್ತಿ. ಒಂದ್ ದಿವ್ಸನ ಈಕಿನ ಫ್ರಾಕ್ ಹಾಕೊಂಡ್ ಬಂದ್ ಒಂದ್ ಬಂದಿದ್ ನೋಡಿಲ್ಲ, ಚುಡಿ ಹಾಕೊಂಡ್ ಬಂದಿದ್ ನೋಡಿಲ್ಲ. ಯಾವ
ಅಕ್ಕ ಮೊನ್ನೆ ಪಲ್ಟಿ ಸಾಕು ಬಂದಿರ್ತ ಅಕ್ಕ.
ಯಾವ್ದ
ಅದ್ ಮಿದು ಅಕ್ಕ, ಅದ್ ಮಿದು ತರ ಚುಂಚು ಹಾಕೋದಿಲ್ಲ ಅಕ್ಕ, ಇಬ್ರು ಹಾಕೊಳಾರ.
ಆದ ಬ್ಯಾರೆ ತರ. ಹಾ
ಅಣ್ಣ ತಂಗಿ ಅಣ್ಣ ಅಂದ ಈಕೆ ಹಾಕೋತಾಳ, ಈಕಿಂದ ಅವ ಹಾಕೊಂಡ್ ಹೋಗ್ತಾನ ಅಕ್ಕ ಬಾಬಾಗಳಲ್ಲಿ.
ಹ್ಮ್ ಹಾ
ಹಾ ಅಕ್ಕ.
ಅವ್ರ ಅಣ್ಣ ಈಕಿದ ಹಾಕೊಂತಾನ.
ಮನೀಷ ಹಾಕೊಂಡಿದ್ಲ ಅಕ್ಕ.
ಹಾ ಟೀ ಶರ್ಟ್ ಅದ.
ಹಾ ವಿಶಾಲ್.
ಈ ಮೊನ್ನೆ ವೈಷ್ಣವಿ ಮನೀಷ ನೀರ್ ಹಾಕೊಂಡು ಟೀ ಶರ್ಟ್
ಹ್ಮ್ ಅಲ್ಲ, ಡ್ರ ಒಂದ್ಸರಿ ಚುಡಿ ಏನದು ಫ್ರಾಕ್ ಹಾಕೊಂಬಂದ್ ನೋಡು ಅಂತ.
ಅಕ್ಕ ಇಬ್ರು ಕೂಡ ಹಾಕೊಳಾರ
ಮದ್ವಿಗೂ ಹಾಕೊಂಡ್ ಹೋಗಿದ್ಲಕ್ಕ, ಬಸ್ಟಿಗೂ ಅದ ಹಾಕೊಂಡ್ ಹೋಗ್ಯ, ಮದ್ವಿಗೂ ಅದ ಡ್ರೆಸ್ ಹಾಕೊಂಡ್ ಹೋಗಿದ.
ಹ್ಮ್ ಅದ್ರಾಗ ಆಕಿ ನಿಂಗೆ ನಿಂಗೊಂದು ವಿಷಯ ಗೊತ್ತಿಲ್ಲ, ಆಕಿ ಚಿಕನ್ ಮಟನ್ ಐತಲ್ಲ ದೊಡ್ಡಪ್ಪರ ಮನೆ ಹೋಗೋಳು ತಿನ್ನಾಕ.
ಹಾ ಅಕ್ಕ, ನಿನ್ನೆ ಮಾಡಿದ್ರೇನೋ ಹೋಗಿದ್ಲು.
ಹೋದ್ಲ ಖಾಲಿಯಾಗೋರ್ಗು ಮನಿಗೆ ಬರೋಂಗಿಲ್ಲ ಆಕಿ.
ಮೊನ್ನೆ ಹೋಗಿದಾಳಕ್ಕ, ಬಂದೇ ಇಲ್ಲಿ ಟ್ಯೂಷನ್ ಸುಟಿ ಮಾಡಿದ್ಲಿಲ್ಲ ಎರಡ್ ದಿನ, ಅಲ್ಲೇ ಹೋಗಿದ್ಲು, ತಿಂದು ಬಂದ ಬಂಗಡೆ ಮೀನಂದೆಲ್ಲ.
ಹಾ ಹಾ ಅದಕ್ಕ ಬಂಗಡೆ ಮೀನ ಇದ್ದಂಗ.
ಅದಕ್ಕೆ ಅವ್ರ ಅದ ಅದ ಅಡ್ರೆಸ್ ಬಾಂಗಡಿ ಆಗೈತಿ.
ಅವ್ರ ಅಪ್ಪಾಜಿ ಹೋಗಿ ಇಸ್ಕೊಂಡ್ ಬರ್ತಾರ, ಹಿಡ್ಕೊಂಡ್ ಬರ್ತಾರ ಅಲ್ಲಿ ಮೀನ್ಗಳ. ಅವನ್ನ ಈಕಿ ತಗೋ ಹೋಗ್ತಾಳ, ಫೋನ್ ಹಚ್ತಾರ ಅವ್ರ. ಈಕಿ ಅವ್ರ ಪಪ್ಪ ಆಗ ಕಾಲೇ ನಿಂತು ಬಿಡ್ತಾಳ. ಪಪ್ಪ ಒಂಬತ್ತು ಗಂಟೆಕರ ಬರ್ತಾರ ಕೆಲ್ಸ ಮಾಡಿ. ಇವ್ ನೀವು ಹೋಗು ನಡಿ ಅಪ್ಪಾಜಿಗಳೆಲ್ಲ ಅಂತ ನಿಂತು ಬಿಡ್ತಾಳ ಅವ್ರು ಪಪ್ಪ.
ಹ್ಮ್ ಅವ್ರ ಮನಿ ಎಲ್ಲಿ ದೂರ ಐತಿ? ಅವ್ರ ದೊಡ್ಡಪ್ಪ
ಕಾಸ್ಬಾ ಒಳಗೈತಕ್ಕ.
ಕಾಸ್ಬಾ ಐತಕ್ಕ.
ಅಲ್ಲಿ ಹೋಗ್ಬೇಕು ನಡ್ಕೋತ
ಹಾ ಅಕ್ಕ,
ನಡ್ಕೋತ ಹೋಕ್ಕಿ ಒಬ್ಬಾಕೆ?
ಸೈಕಲ್ ಐತೇನು?
ಸೈಕಲ್ ಐತಕ್ಕ.
ಸೈಕಲ್ ಹೊಡ್ಯಕ್ ಬರ್ತೈತಿ?
ಪಾಪಕ್ಕೆ ಬರಲ್ಲ.
ಅವ್ರ ಪ ಅವ್ರ ಪಪ್ಪ ಅಂತ ಕರ್ಕೊಂಡ್ ಹೋಗ್ತಾರಕ್ಕ.
ಸೈಕಲ್ ತಗೊಂಡ್ ಹೋಗ್ತಾಳೆ ಈಕಿ ಅವ್ರ ಪಪ್ಪ.
ಅವ್ರ ಪಪ್ಪ.
ಅವ ಪಪ್ಪ ಆಕಿನ ಕುಂಡಿಸ್ಕೊಂಡು.
ಹಾ ಹಾ ನೀನ ಕುಂದರ್ಸ್ಕೊಂಡ್ ಹೋಗ್ಬೇಕಿಲ್ಲ.
ನಮ್ದ ಸೈಕಲ್ ಇಲ್ಲಕ್ಕ, ಗಾಡಿ.
ಹ್ಮ್ ಅಪ್ಪಿ ಎಷ್ಟ್ ಕಲ್ತಿ?
ಐದಕ್ಕೆ ಐದು ಕಳ್ತೀನಿ.
ಐದ್ ಕಲ್ತಿ? ಹೇಳ. ತಡೀರ ತಡೀರ. ಈಗ ನೋಡ್ರಿ, ಇವನಿಗೆ ಕೇಳ್ತಾ ಇದ್ದಾನಿ ಯಾರಪ್ಪ ಅಂದ್ರ ಏನ ಅಜಯ್ಗೆ ಐದು ವರ್ಡ್ಸ್ ಕೇಳ್ತೇನಿ, ಅವ್ನು ನೋಡೋಣ ಹೆಂಗೈತಾನಂತ. ಅಜಯ್ ಹೇಳ್ತಿ? ಹಾ ಹೇಳ. ಪೂಲ್.
P double O L.
Pool ಅಂದ್ರೆ?
ಕೊಂಡ.
S. Lost.
Lost, L O S T, lost ಅಂತ ಕೊಂಡ.
ಕಳೆದುಕೊಂಡ. ಕೊಂಡ ಅಲ್ಲ, ನಿಂಗೆ ಬ್ರಾಕೆಟ್ ಯಾರು ಹಾಕೊಂಡಿದ್ದು? ಕಳೆದುಕೊಂಡ ಎಲ್ಲ ಒಂದ ಅರ್ಥ. ಬ್ರಾಕೆಟಲ್ಲಿ ಏನು ಬರೆಯೋ ಯೂಸ್ ಇಲ್ಲ. ನಿಂಗೆ ಲಾಸ್ಟ್ ಬರ್ಲದ ಅಷ್ಟ ಬರೆಯೋದು ಅರ್ಥ ಇದ್ದದು. ಪ್ರೊನೌನ್ಸಿಯೇಷನ್ ಬರ್ಲದ್ರ ಅಷ್ಟ. ಕೊಂಡ ಅಂದ್ರೆ ಏನು ಅರ್ಥ ಅದ?
ಕಳೆದುಕೊಂಡ.
ಹಾ, ಕಳೆದುಕೊಂಡ. ಎರೇಸರ್ ಕೊಟ್ರೆ ಇಲ್ಲಿ
ಅಕ್ಕ,
I N C
everything.
E V E R Y Y T H I G G X E.
ಹ್ಞೂ ಹ್ಞೂ ಏನದು?
ಹಾಂ, everybody every ಬಾ
ಏನಂತಾರ ಅದಕ್ಕೆ? ಹಾ, ಎವ್ರಿಥಿಂಗ್ ಅಲ್ಲ, ಇವನ್ ಪ್ರಾಕ್ಟೀಸ್ ಮಾಡ್ಬೇಕು ನೀನು.
ಎವ್ರಿಥಿಂಗ್.
ಹಾ, ಇಲ್ಲಿ ಬರೋದಿಲ್ಲ ಎವ್ರಿಬಡಿ ಅಂತ ಬರೋದ, ಎವ್ರಿಥಿಂಗ್ ಅದ.
ಎವ್ರಿಬಡಿ. ಅವ್ರ ಬುಕ್ನಾಗ ಹಂಗೈತಕ್ಕ.
ಯಾವ ಬೇರೆ ಹುಡುಕಿನಿ ಹುಡುಕ್ ಕೊಟ್ಟೆ ಇಲ್ಲ, ಹುಡುಕ್ ಕೊಡ್ಲಿ ಏನ ನಿಂಗ? ಆಮೇಲೆ ಬರ್ಕೊ ಎವ್ರಿಥಿಂಗ್. ಏ ಬುಕ್ ಬೇರೆ ಬಿಡು, ಎವ್ರಿಥಿಂಗ್ ಅದು. ಗೇಮ್ ಗೇಮ್ ಬಿಡು, ಸ್ಪೆಲ್ಲಿಂಗ್ಗಳ ಗೇಮ್.
ಗೇಮ್ ಅದಕ್ಕ G A M E game ಆಟ.
ಹಾಂ, ಡೈಸ್
ಡೈಸ್ ಅಕ್ಕ D I C E dice.
dice ಐದ ಕಲ್ತಿ.
ಹಾಂ
ಹ್ಞೂ, ಇದು ಕಲಿ. ಇದು ಎವ್ರಿಥಿಂಗ್ ಇದು. ಇದು ಕೊಂಡ ಅಷ್ಟೊಂದು ಬೇಡ, ಕಳೆದುಕೊಂಡ ಅನ್ನ ಆತು.
ಹಾಂ
ಹ್ಞೂ, ಅಭ್ಯಾಸ ಚಂದ ಮಾಡ್ಬೇಕು ನೋಡು. ಈಗ ಅವನಿಗೂ ಕೂಡ ಅಷ್ಟೇನು ಇಂಗ್ಲೀಷ್ ಬರಲ್ಲ, ಅವನು ಕಲಿಸ್ತಾ ಇದ್ದಾನೆ ಪಾಪ, ಅವನು ಕಲಿತಿದ್ದಾನ, ನಾನು ಇದನ್ನು ಕಲಿಸ್ತೇನೆ. ಈಗ ಅವ್ರ ತಂಗಿ ಇನ್ನು ಹೇಳ್ಬೇಕು ಅಪೂರ್ವ, ಅವಳಿಗೂ ಕೂಡ ಸೇಮ್ ಹಾಗೆ, ಅವಳು ಕೂಡ ಚೆನ್ನಾಗಿ ಓದ್ತಾಳೆ. ಸೊ ಆಕೆ ಸುಟ್ಟಿ ಮಾಡ್ಯಾಳ, ಈ ಸೋಮವಾರದಿಂದ ಬರ್ತಾಳೇನೋ. ಈಗ ಅವನು ಸ್ವಲ್ಪ ಡಲ್ ಅದಾನ, ಅವನಿಗೂ ಹೇಳ್ಕೊಡತೇನೆ, ಅವನು ಕಲಿತಾನ ನಿಧಾನಕ್ಕಾಗಿ, ನಿಧಾನವಾಗಿ ನಾ ಕಲಿಸ್ತೇನೆ. ಆಕಿ ಹೆಂಗೆ ಒಂದು ವಿಡಿಯೋದಲ್ಲಿ ಮಾಡಿ ಹಾಕಿದ್ದೀನಿ ಅವಳದು, ಅವಳು ಹೆಂಗೆ ಓದ್ತಿದ್ದಾಳೋ ಅವನು ಕೂಡ ಹಾಗೆ ನಾನು ಓದಿಸ್ತೀನಿ, ನೀನು ಕೂಡ ಹಾಗೆ ಓದಬೇಕು ಆತನಪ್ಪಿ.
ಇಲ್ಲ ಇಲ್ಲ, ಸಾಂಗ್ ಅಂತ ಇಲ್ಲ.
ಹಾಂ ಹಾಂ
ಹಾಂ ಹಾಂ ಓಕೆ, ಬಾಯ್ ಎಲ್ಲರಿಗೂ.
ಬಾ.
ಹ್ಞೂ ಓಕೆ, ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನನಗೆ ಸಪೋರ್ಟ್ ಮಾಡಿ. ಹಾಂ, ಎಲ್ಲರಿಗೂ ನಮಸ್ಕಾರ, ಬಾಯ್.
ವಿಡಿಯೋನು.